ರೈತರ ಪ್ರತಿಭಟನೆ ವೇಳೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ನಿರಾಕರಿಸಿದ ಪೊಲೀಸರ ನಡತೆಗೆ ರೈತ ಸಂಘಟನೆಯ ಮುಖಂಡರು ತೀವ್ರ ಬೇಸರವನ್ನು ವ್ಯಕ್ತಪಡಿಸಿದ್ದು, ರೈತರಿಗೆ ಅನ್ಯಾಯ ನಡೆದರೆ ನಡೆಸುವ ಪ್ರತಿಭಟನೆಗೆ ಯಾರ ಅನುಮತಿ ಪಡೆಯುವ ಅವಶ್ಯಕತೆ ಇಲ್ಲ ಎಂದು ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ ಆಕ್ರೋಶ ವ್ಯಕ್ತಪಡಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಬಳಿ 3000 ಎಕರೆ ಜಮೀನು ಕೈಗಾರಿಕಾ ವಲಯ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಗುರುತಿಸಿದೆ. ಅದೆಲ್ಲವೂ ಆ ಎಲ್ಲ ಜಮೀನು ರೈತರ ಕೃಷಿ ಜಮೀನು, ಅದನ್ನ ನೀಡಲು ಆಗೋಲ್ಲ. ಕೋಚಿಮುಲ್ ಇಳಿಸಿರುವ ರೈತರ ಖರೀದಿ ಹಾಲಿನ ಬೆಲೆ ಏರಿಸಬೇಕು. ಶಿಡ್ಲಘಟ್ಟ ಕಡೆ ಹರಿಯುತ್ತಿದ್ದ HN valley ನೀರು ಮತ್ತೆ ಹರಿಸಬೇಕು ಎಂದು ಒತ್ತಾಯಿಸಿ ಇಂದು ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ರೈತ ಸಂಘದ ಕಾರ್ಯಕರ್ತರು ಇಂದು ಜಿಲ್ಲಾಡಳಿತ ಭವನಕ್ಕೆ ಮುತ್ತಿಗೆ ಹಾಕಿದರು. ಭವನದ ಆವರಣಕ್ಕೆ ಬಿಡದೆ ಪೊಲೀಸರು ಗೇಟ್ನಲ್ಲಿಯೇ ತಡೆದರು. ಪೊಲೀಸರನ್ನ ಲೆಕ್ಕಿಸದೆ ರೈತರು ಅಡ್ಡಗಟ್ಟಿದ್ದ ಬ್ಯಾರಿಕೇಡ್ಗಳನ್ನು ತಳ್ಳಿಕೊಂಡು ಮುಖ್ಯ ಮೆಟ್ಟಿಲು ಹತ್ತಿರ ಬಂದು ಠಿಕಾಣಿ ಹೂಡಿದರು. ಟ್ರ್ಯಾಕ್ಟರ್ಗಳೊಂದಿಗೆ ತಮ್ಮ ಸಾಕು ಹಸುಗಳ ಸಮೇತ ಪ್ರತಿಭಟನೆಯಲ್ಲಿ ತೊಡಗಿಸಿಕೊಂಡಿದ್ದರು. ಇನ್ನು ಬೆವರು ಸುರಿಸಿ ರಾತ್ರಿ ಹಗಲು ದುಡಿದು ಹಸುಗಳು ಸಾಕಿ ಹಾಲು ಕರಿದು ಡೈರಿಗೆ ಹಾಕಿದರೆ ಕೋಚಿಮುಲ್ ಲೀಟರ್ ಮೇಲೆ 2 ರೂಪಾಯಿ ಇಳಿಕೆ ಮಾಡಿದೆ, ಅದನ್ನು ಏರಿಸಬೇಕು. ಹಾಗೆಯೇ ನೂರಾರು ದಿನಗಳ ಕಾಲ ಧರಣಿ ಸತ್ಯಾಗ್ರಹ ನಡೆಸಿ ಬಯಲು ಸೀಮೆಗೆ ಹರಿಸುತ್ತಿರುವ HN valley ನೀರು ಚಿಕ್ಕಬಳ್ಳಾಪುರದಿಂದ ಶಿಡ್ಲಘಟ್ಟಕ್ಕೆ ಹರಿಸಲಾಗುತ್ತಿತ್ತು, ಅದನ್ನ ಈಗ ನಿಲ್ಲಿಸಲಾಗಿದೆ.
ಬಂದಿದ್ವಿ. ನಮ್ಮರು ಕೂಡ ಉಪ್ಪು ಖಾರ ತಿನ್ನೋಂಥ ರೈತರು. ಏನಾದರೂ ಅನಾಹುತ ಆದರೆ ಯಾರು ಜವಾಬ್ದಾರಿ? ಜಿಲ್ಲಾಡಳಿತ ಎಲ್ಲ ಜವಾಬ್ದಾರಿ. ಅದಕ್ಕೆ ನಾವು ನೇರವಾಗಿ ಒಳಗಡೆ ಬರ್ತೀವಿ ಅಂದರೆ ಸ್ವಲ್ಪ ತಾಕತ್ತು ಹೋರಾಟದಲ್ಲಿ ಸಹಜವಾಗಿರ್ತದೆ. ಇನ್ನೂ ಅವ್ರು ಗಟ್ಟಿ ಆಗಿದ್ದರೆ ಅದು ಬೇರೆ ರೀತಿಯಲ್ಲಿ ಆಗ್ತಾಯಿತ್ತು. ಇವತ್ತು ನಾವು ಕೂಡ ಅನೇಕ ಹೋರಾಟಗಳು ಹಳ್ಳಿಯಿಂದ ಡೆಲ್ಲಿವರೆಗೂ ಹೋರಾಟಗಳನ್ನು ನೋಡಿದ್ದೇವೆ. ಇದೇ ಡೆಲ್ಲಿಯಲ್ಲೇ ತಡೆಯಕ್ಕೆ ಬಂದರು, ಅಚ್ಚುಕಟ್ಟಾಗಿ ರೋಡಾಗ ಕೂತ್ಕೊಂಡ್ವಿ. ಇವತ್ತು ನಾವೇನು ಅವ್ರ ಮೇಲೆ ನಮಗೆ ಪೊಲೀಸರ ಮೇಲೆ ಘರ್ಷಣೆ ಇಲ್ಲ, ಆಡಳಿತಶಾಹಿ ಮೇಲೆ ಘರ್ಷಣೆ. ಪೊಲೀಸರು ನಮ್ಮ ಅಣ್ಣ ತಮ್ಮಂದ್ರೆ, ಅವರು ನಮ್ಮ ರೈತರ ಮಕ್ಕಳೇ. ಅವ್ರಿಗೆ ಯಾರೋ ಮೇಲೆ ಅಧಿಕಾರಿ ಹೇಳ್ತಾರೆ, ಅದನ್ನ ಪಾಲನೆ ಮಾಡೋಕೆ ಹೋಗ್ತಾರೆ. ಇದು ಅಧಿಕಾರಿಶಾಹಿ ಮೇಲೆ ನಮ್ಮ ಹೋರಾಟ.
ಎಷ್ಟು ಮಾತ್ರ ಸರಿ ಸರ್ ಗೇಟ್ ಹಾಕಿ ಈ ಥರ ರೈತರನ್ನ ತಡೆಗಟ್ಟೋದು?
ಇದು 100ಕ್ಕೆ 100 ಭಾಗ, 100ಕ್ಕೆ 100 ಭಾಗ ತಪ್ಪು. ಯಾಕೆ ಈ ನಿರ್ಧಾರ ತಗೊಂಡು ಗೊತ್ತಿಲ್ಲ. ನಾವು ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಕೂತು ಚರ್ಚೆ ಮಾಡ್ತೇವೆ.
ಅದನ್ನು ಮತ್ತೆ ಮುಂದುವರಿಸಬೇಕು, ಇಲ್ಲವಾದಲ್ಲಿ ನಮ್ಮ ಹೋರಾಟ ಉಗ್ರ ಸ್ವರೂಪ ಪಡೆಯುತ್ತದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ರೈತರ ಪರವಾಗಿದೆ. ಕೇಂದ್ರ ಬಿಜೆಪಿ ಸರ್ಕಾರ ಕೈಗೊಂಡ 3 ಕೃಷಿ ಕಾಯ್ದೆಗಳನ್ನ ವಿರೋಧ ಮಾಡಿದೆ ಎಂದು ಪ್ರಚಾರ ಮಾಡಿದ್ದಕ್ಕೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಗೆದ್ದಿದೆ. ಆದರೆ ಗೆದ್ದ ಮೇಲೆ ಇವರು ರೈತ ವಿರೋಧಿ ಕ್ರಮಗಳನ್ನ ಅನುಸರಿಸುತ್ತಿದ್ದಾರೆ. ಇದು ಹೀಗೆ ಮುಂದುವರೆದರೆ ಇವರನ್ನ ಸೋಲಿಸಿ ಮನೆಗೆ ಕಳಿಸೋದು ರೈತರಿಗೆ ಗೊತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.